ತೋರಿಸ್ತೀನಿ ಬನ್ನಿ. ಇವಾಗ ಯಾರು ಇದ್ದಂಗಿಲ್ಲ ಆನ್ಲೈನಲ್ಲಿ. ಬನ್ನಿ, ದೇವಸ್ಥಾನ ನೋಡ್ಕೊಂಡು ಬರೋಣ. ಹುಲಿಯೂರು ದುರ್ಗದ ಹತ್ರ ಇರೋ ಅಂತ ದೇವಸ್ಥಾನ.
ಬೇಗ.
ಬಿಸಿಲು ಬಿಸಿಲು, ತುಂಬಾ ಬಿಸಿಲಿದೆ. ವಿಶ್ವಕ
ಅಲ್ಲಿಗೆ ಇದು ಮಾಡ್ತಾರೆ, ಇಲ್ಲಿ ದೇವರು.
ಮೂಲ ದೇವರ.
ಇದೇನ ಮೂಲ ದೇವರು? ಮುಂಚೆ ಇಲ್ಲೇ ಇತ್ತಲ್ಲ, ಈಗ ಅಲ್ಲಿಗೆ ಇದು ಮಾಡ್ತಾರ.
ಅಲ್ಲೇ ಇದ್ದಿದ್ದು.
ಹಾಂ, ಇಲ್ಲಿಗೆ ಇದು ಮಾಡಿ ಈಗ ಆಮೇಲೆ ಅಲ್ಲಿ.
ಫೋಟೋ ತೆಗಿಯಂಗಿಲ್ಲ.
ಹ್ಞೂ.
ಸರಿ ಸರಿ.
ಎಲ್ಲರೂ ಊಟ ಇದೆ, ಊಟ ಮಾಡ್ಕೋಗಿ.
ಪ್ರತಿದಿನ ಇರುತ್ತಾ ಊಟ?
ಇಲ್ಲ, ವಾರ ಒಂದು ವರ್ಷ ಶುಕ್ರವಾರ ಮಾತ್ರ.
ಹಾಂ. ನೋಡಿ ಫ್ರೆಂಡ್ಸ್, ಕಾಳಿಕಾಂಬ ದೇವಿ. ನೆಟ್ ಪ್ರಾಬ್ಲಮ್ ಆಗ್ತಿದೆ, ನೆಟ್ ಪ್ರಾಬ್ಲಮ್. ಕಾಳಿಕಾಂಬ ದೇವಸ್ಥಾನ. ಎಲ್ಲ ಹೋಗ್ತಿದ್ರ ಅಲ್ಲಿ ಕೆಳಗಡೆನಾ? ಎಲ್ಲಿ? ಏ, ಇಲ್ಲಿರ್ಬೇಕಲ್ವಾ? ಇದಲ್ವಾ ಅದು ಮನೆ? ಇಲ್ಲಿ ಕೆಳಗ, ಇಲ್ಲಿ ಮೆಟ್ಲು ಇಳ್ದು ಬರ್ಬೇಕಾಯ್ತಾರ. ಮೆಟ್ಲು ಮೆಟ್ಲು ಇಳ್ದು ಬರ್ಬೇಕು. ಆ ಓ ಸೂಪರ್ ಸೂಪರ್. ದೊಡ್ಡ ದೊಡ್ಡ ಕೆರೆ ಇದೆ ಫ್ರೆಂಡ್ಸ್ ನೋಡಿ. ಹಾಂ, ಲೈವ್ ಲೈವ್ ಜಾಯ.
ಫ್ರೆಂಡ್ಸ್ ನೋಡಿ, ತೋರಿಸ್ತೀನಿ ಕೆರೆ. ತುಂಬ ದೊಡ್ಡ ಕೆರೆ. ಇವು ಎಷ್ಟು ತುಂಬ ದೊಡ್ಡ ಕೆರೆ ಇದೆ ಅಂದ್ರೆ
ದೀಪಾಂಬುದ್ಧಿ ಕೆರೆ.
ದೀಪಾಂಬುದಿ ಕೆರೆ,
ಮುಂದೆ ಹೋಗು.
ದೀಪಾಂಬುದಿ ಮಹಾಕಾಳಿಯಮ್ಮ, ದೀಪಾಂಬುದಿ ಮಹಾಕಾಳಿಯಮ್ಮ. ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಕೆರೆ ಇದು ದೇವಸ್ಥಾನದ ಹತ್ರ. ಇವಾಗ ಇವಾಗ ದೊಡ್ಡ ದೇವಸ್ಥಾನ ಮಾಡ್ತಾ ಇದ್ದಾರೆ, ಹೊಸದಾಗಿ ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ, ಟೈಮ್ ಆಯ್ತು.
ಮುಂದೆ ಹೋಗು.
ಓ, ನಮ್ಮೂರಲ್ಲಿ ಸಾಲಿಗ್ರಾಮಕ್ಕಿಂತ ದೊಡ್ಡ ಕೆರೆ ಅನ್ಸತ್ತೆ. ಇಲ್ಲ, ಅದು ಇನ್ನೂ ದೊಡ್ಡದು.
ಹ್ಮ್ ಇದನ್ನ ಹಿಡಿ ಅಂದ್ರೆ ಅಲ್ಲಂತೂ ಕಾಯಿ ಮೆಟ್ಟಿದ್ರೆ ಮುಂದೆ ಹೋಗು.
ನಾನು ಏನ್ ಮಾಡ್ತಾ ಇದ್ದೀನಿ?
ಹ್ಮ್ ಹಾ ಮೇಲೆ ಹತ್ತಕ್ಕಲ್ಲ.
ಹತ್ತಕ್ಕಾಗಲ್ಲ. ಏ ಇಲ್ಲ ಇಲ್ಲ ಬೇಡ, ಇಲ್ಲ ಕೆಳಗಡೆ ತುದಿಯಲ್ಲಿದ್ರೆ ಸಿಕ್ಕದು ಕೊಡಿ.
ಆಗಲ್ಲ ಅಣ್ಣ, ಅಲ್ಲಿ ಹತ್ತಕ್ಕಲ್ಲ ಬಿಡು. ಹಾ, ಇನ್ನೊಂಚೂರು ಮುಂದೆ ಹೋಗು. ಒಂದ್ ಕಡ್ಡಿ ತಗೋ, ಒಂದು ಒಂದ್ ಕಡ್ಡಿ ತಗೋ ಇಲ್ಲಿ ಹೋಲಿ.
ಅದು ಅನ್ನ ಬರ್ತದ. ಇಲ್ಲೇ ಡೌನ್ ಆಗಿ ಬನ್ನಿ.
ನಾನು ಇಲ್ಲಿ ಕಂಬಿ ಇದೆ, ಇಲ್ಲಿ ಬಾ, ಇಲ್ಲೇ ಸಿಗ್ತದ ಬಾ. ಇಲ್ಲಿ ಕಡ್ಡಿ ಇದೆ ಬಾ, ಇಲ್ಲಿ ತಗೊಂಡು ಇಲ್ಲೇ ಸಿಗ್ತದೆ ಚೆನ್ನಾಗಿ.
ಅಲ್ಲಿ ಹತ್ತಕ್ಕಾಗಲ್ಲ ಅಣ್ಣ, ಅಲ್ಲಿ ಹತ್ತಕ್ಕಾಗಲ್ಲ. ಅಲ್ಲಿ ಕಡ್ಡಿ ಇದ್ರೆ ಒಂಚೂರು ಎಳ್ಕೊಳ್ರಿ ಅಷ್ಟೆ.
ಒಂದ್ ಮುಂದೆ ಹಿಡಿ,
ಕಡ್ಡಿ ಇದ್ರೆ ಎಳ್ಕೊಳ್ಳಿ.
ಮುಂದೆ ಹಿಡಿ.
ಅವಾಗಿಂದನೂ ಅದೇ ಮಾಡ್ತಾ ಇದ್ದೀನಿ ರೀ.
ಈಗ ಈಗ ಇಲ್ಲೇ ಹಿಡಿ, ಚೆನ್ನಾಗಿ ಬರುತ್ತೆ.
ಅಯ್ಯೋ.
ಆ ಕಡೆ ಹೋಗ್ಬೇಕು, ಮನೇಲಿ ಹಾಕೋರೆ.
ಹ್ಮ್
ನೋಡಿ ಫ್ರೆಂಡ್ಸ್ ಕೆರೆ,
ಹಲೋ
ವಾವ್, ಎಷ್ಟು ದೊಡ್ಡ ಕೆರೆ ಅಂದ್ರೆ ತುಂಬಾನೇ ದೊಡ್ಡ ಕೆರೆ. ಇವು ಮಸ್ತ್.
ನಿಲ್ಸು ಮುಂದೆ. ನಮ್ದು ವಾಯ್ಸ್ ಹೋಗ್ಲಿ, ವಾಯ್ಸ್ ಮ್ಯೂಟ್ ಮಾಡಿ.
ಹ್ಮ್ ಮ್ಯೂಟ್ ಮಾಡಿದ್ದೆ ಅವಾಗ.
ಅಲ್ಲ, ಕೈ ಕಾಲು ಮುಖಂತ ಸರ್.
ಬಾ ಇಲ್ಲಿ, ಬಾ ಇಲ್ಲಿ ಕಂಬಿ ಇದೆ ಬಾ, ಇಲ್ಲೇ ಕೈ ಸಿಕ್ತು ಬಾ. ಹಿಂಗೆ ಕ- ಇಪ್ಪ ಕಡ್ಡಿಲಿ ಹಿಡ್ಕೊ,
ಹುಷಾರು, ಕಲ್ ಮೇಲೆ ನಿಂತ್ಕೋಬೇಡಿ, ಕಲ್ ಮೇಲೆ ನಿಂತ್ಕೋಬೇಡಿ.
ಕಡ್ಡಿ ಇದೆ ಬಾ ಇಲ್ಲಿ, ಇಲ್ಲೇ ಕೈ ಸಿಕ್ತು ಕಂಬಿಗಳು, ಆರಾಮಾಗಿ ಬಾ
ಈ ಕಾಲು
ಬಾ. ಹೇಳಿ.
ಎಷ್ಟು ಬೇಕು?
ಏ ಸ್ವಲ್ಪ ಒಂದು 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 ಚೂರು ಮುದ್ದೆ ತನಕ
ಹಾ ತಗೋ. ಹ್ಮ್
ನೀವು ಅಲ್ಲಿ ಹೋಗ್ಬಿಟ್ಟು ಕಲ್ ಮೇಲೆ ನಿಂತ್ಕೊಂಡ್ರೆ ಬಿದ್ದೋಗಲ್ವಾ?
ಹ್ಮ್
ಆ ಬೀಳ್ತೀರ ತಾನೇ?
ದೇವಸ್ಥಾನದವ್ರೆ
ಇಲ್ಲೇ ದೇವಸ್ಥಾನದವರು.
ಬಾ.
ದೇವಸ್ಥಾನದವ್ರಾ? ಹಾ, ಒಳ್ಳೇದಾಗ್ಲಿ.
ಇಲ್ಲೇ
ಇಲ್ಲೇ ಕಂಬಿಗಳವಲ್ಲ, ಈ ಕಂಬಿಲಿ ಹಿಡಿಸ್ರು ಸಿಕ್ಕುತ್ತೆ.
ಇವಾಗ ಸ್ಟಾರ್ಟ್ ಮಾಡಿರೋದಲ್ಲ ಹೊಸ ಅದು ಕೆಲಸ. ಹಾ.
ನಾನು ಚಪ್ಪಲ್ ಹಾಕೊಂಡೇ ಬರಲಿಲ್ಲ.
ಹ್ಮ್ ಹ್ಮ್ ಪ್ರಸಾದ ಇದೆ.
ಹ್ಞೂ
ಊಟದ ಪ್ರಸಾದ ಇದೆ.
ಎಲ್ಲಿ, ಯಾವ ಕಡೆ? ಇಲ್ಲೇನಾ?
ಹ್ಮ್ ದೀಪಾಂಬುದ್ಧಿ ಕೆರೆ. ಕಾಳಿ ಅಲ್ಲಿ
ದೀಪಾಂಬುದಿ ಕೆರೆ, ದೀಪಾಂಬುದಿ ಮಹಾಕಾಳಿಯಮ್ಮ
ದೀಪಾಂಬುದ್ಧಿ ಕೆರೆ, ಕಾಳಿ ಟೆಂಪಲ್ ದೇವಸ್ಥಾನ, ಮಹಾಕಾಳಿ.
ಕಾಳಿ ದೇವಸ್ಥಾನ. ಅನ್ನದಾನ ಇದೆ. ಇಷ್ಟು ಒಳಗಡೆ ಇರೋ ದೇವಸ್ಥಾನದಲ್ಲಿ ಅನ್ನದಾನ ಇದೆ. ಪರವಾಗಿಲ್ಲ. ದೀಪಾಂಬುದಿಗೆ ಹೋಗೋಣ. ಜ್ಞಾನ ದೇಗುಲವಿದು.